ನೀವು ಕೇಳಿರುವ ಗಾದೆಮಾತು "ಓತಿಕ್ಯಾತಕ್ಕೆ ಬೇಲಿಗೂಟ ಸಾಕ್ಷಿ". ಈ ಗಾದೆಯು ಮೇಲ್ನೋಟಕ್ಕೆ ಸರಳವಾಗಿದ್ದರೂ ಅದರ ಹಿಂದಿನ ಅರ್ಥ ಮತ್ತು ಸಂದೇಶ ಬಹಳ ಗಹನವಾದುದು. ಗಾದೆಯ ಅರ್ಥ: ಓತಿಕ್ಯಾತ ಎಂದರೆ ಹಲ್ಲಿ. ಹಲ್ಲಿಯು ಸಾಮಾನ್ಯವಾಗಿ ಗೋಡೆಗಳ ಮೇಲೆ ಅಥವಾ ಬೇಲಿಗಳ ಮೇಲೆ ಓಡಾಡುತ್ತಿರುತ್ತದೆ. ಬೇಲಿಯ ಗೂಟವು ಗಟ್ಟಿಯಾಗಿ ನೆಟ್ಟಿದ್ದು ಹಲ್ಲಿಗೆ ಆಧಾರವನ್ನು ನೀಡುತ್ತದೆ. ಗಾದೆಯ ಅಕ್ಷರಶಃ ಅರ್ಥವನ್ನು ತೆಗೆದುಕೊಂಡರೆ, ಹಲ್ಲಿಯು ತಾನು ಓಡಾಡಿದ ಬೇಲಿಯ ಗೂಟವನ್ನೇ ತನ್ನ ಓಡಾಟಕ್ಕೆ ಸಾಕ್ಷಿಯಾಗಿ ತೋರಿಸುತ್ತದೆ. ಆದರೆ ಈ ಗಾದೆಯ ನಿಜವಾದ ಅರ್ಥವು ಮೇಲ್ನೋಟದ ಅರ್ಥಕ್ಕಿಂತ ಭಿನ್ನವಾಗಿದೆ. ಇದು ಸ್ವಾರ್ಥಿಗಳು ಅಥವಾ ಕೃತಘ್ನರು ತಾವು ಪಡೆದ ಸಹಾಯವನ್ನೇ ಮರೆತು ಅಥವಾ ನಿರಾಕರಿಸಿ ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುವ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಗಾದೆಯ ವಿಸ್ತರಣೆ. ಈ ಗಾದೆಯನ್ನು ನಮ್ಮ ಸಮಾಜದ ವಿವಿಧ ಸಂದರ್ಭಗಳಿಗೆ ಅನ್ವಯಿಸಬಹುದು. ಕೃತಘ್ನತೆ. ಕೆಲವರು ತಮಗೆ ಸಹಾಯ ಮಾಡಿದವರನ್ನೇ ಮರೆತು ಅಥವಾ ಅವರ ಸಹಾಯವನ್ನು ನಿರಾಕರಿಸಿ ತಮ್ಮ ಸ್ವಂತ ಏಳಿಗೆಯನ್ನು ಸಾಧಿಸಲು ಪ್ರಯತ್ನಿಸುತ್ತಾರೆ. ಅವರು ತಮಗೆ ಆಧಾರವಾಗಿದ್ದ ವ್ಯಕ್ತಿ ಅಥವಾ ವ್ಯವಸ್ಥೆಯನ್ನೇ ತಮ್ಮ ಸಾಧನೆಗೆ ಸಾಕ್ಷಿಯಾಗಿ ತೋರಿಸಿಕೊಳ್ಳುತ್ತಾರೆ. ಇದು ಹಲ್ಲಿಯು ತಾನು ಓಡಾಡಿದ ಬೇಲಿಯ ಗೂಟವನ್ನೇ ತನ್ನ ಓಡಾಟಕ್ಕೆ ಸಾಕ್ಷಿ ಎನ್ನುವಂತೆಯೇ ಇರುತ್ತದೆ. ಸ್ವಾರ್ಥ. ಸ್ವಾರ್ಥಿಗಳು ತಮ್ಮ ಕಾರ್ಯಸಾಧನೆಗೆ ಇತರರನ್ನು ಬಳಸಿಕೊಳ್ಳುತ್ತಾರೆ. ಅವರ ಸಹಾಯದಿಂದ ತಮ್ಮ ಗುರಿ ಮುಟ್ಟಿದ ನಂತರ ಆ ಸಹಾಯವನ್ನು ಕಡೆಗಣಿಸಿ ಅಥವಾ ಮರೆತು ತಮ್ಮ ಸ್ವಂತ ಕೀರ್ತಿಯನ್ನು ಬಯಸುತ್ತಾರೆ. ಬೇಲಿಯ ಗೂಟದ ಆಧಾರದಿಂದ ಓಡಿದ ಹಲ್ಲಿ ಆ ಗೂಟವೇ ತನ್ನ ಓಟಕ್ಕೆ ಕಾರಣ ಎನ್ನುವಂತೆ ವರ್ತಿಸುತ್ತಾರೆ. ಅಧಿಕಾರದ ದುರ್ಬಳಕೆ. ಕೆಲವರು ಅಧಿಕಾರವನ್ನು ಪಡೆದ ನಂತರ ತಮಗೆ ಅಧಿಕಾರ ನೀಡಿದವರನ್ನೇ ಕಡೆಗಣಿಸುತ್ತಾರೆ. ತಾವು ಪಡೆದ ಸ್ಥಾನವನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಾರೆ. ಇದು ಬೇಲಿಯ ಗೂಟದ ಆಸರೆಯಲ್ಲಿ ಬೆಳೆದ ಬಳ್ಳಿ ಆ ಗೂಟವನ್ನೇ ಮುಚ್ಚಿಹಾಕುವಂತೆ ಇರುತ್ತದೆ. ಸಂಸ್ಥೆಗಳಲ್ಲಿ ಕೆಲವು ಉದ್ಯೋಗಿಗಳು ಅಥವಾ ಸದಸ್ಯರು ಸಂಸ್ಥೆಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ತಮ್ಮ ವೈಯಕ್ತಿಕ ಬೆಳವಣಿಗೆಯನ್ನು ಸಾಧಿಸುತ್ತಾರೆ. ಆದರೆ ಸಂಸ್ಥೆಗೆ ಯಾವುದೇ ಕೊಡುಗೆ ನೀಡದೆ ತಾವೇ ಎಲ್ಲವನ್ನೂ ಸಾಧಿಸಿದಂತೆ ತೋರಿಸಿಕೊಳ್ಳುತ್ತಾರೆ. ಸಾರಾಂಶ: ಓತಿಕ್ಯಾತಕ್ಕೆ ಬೇಲಿಗೂಟ ಸಾಕ್ಷಿ ಎಂಬ ಗಾದೆಯು ಕೃತಘ್ನತೆ, ಸ್ವಾರ್ಥ ಮತ್ತು ಸಹಾಯವನ್ನು ಮರೆತು ವರ್ತಿಸುವವರ ಕುರಿತು ಬೆಳಕು ಚೆಲ್ಲುತ್ತದೆ. ಸಮಾಜದಲ್ಲಿ ಇಂತಹ ಪ್ರವೃತ್ತಿಯನ್ನು ಗುರುತಿಸಿ ಎಚ್ಚರಿಕೆ ವಹಿಸುವುದು ಮುಖ್ಯ. ನಾವು ಪಡೆದ ಸಹಾಯವನ್ನು ಎಂದಿಗೂ ಮರೆಯಬಾರದು ಮತ್ತು ಕೃತಜ್ಞತೆಯಿಂದ ಇರಬೇಕು ಎಂಬುದನ್ನು ಈ ಗಾದೆ ನೆನಪಿಸುತ್ತದೆ. ನಿಮ್ಮ ಪ್ರಶ್ನೆಗೆ ಈ ವಿಸ್ತರಣೆಯು ತೃಪ್ತಿದಾಯಕವಾಗಿದೆ.